ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 18ನೇ ತಾರೀಕು ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ 18ನೇ ತಾರೀಕು ಜನಿಸಿರ್ತಕ್ಕಂಥವರ ಸ್ವಭಾವ 1ನೇ ಸಂಖ್ಯೆ ಸೂರ್ಯನಿಗೆ ಬರ್ತದೆ, 8ನೇ ಸಂಖ್ಯೆ ಶನಿ ಭಗವಾನರಿಗೆ ಬರ್ತದೆ. ಸೂರ್ಯ ಮತ್ತು ಶನಿ ಶತ್ರುಗ್ರಹಗಳು. ಈ ಜನ್ಮ ದಿನಾಂಕದವರಿಗೆ ಕೋಪ ಜಾಸ್ತಿ, ನೇರ ಸ್ವಭಾವ, ನೇರ ವ್ಯಕ್ತಿತ್ವ. ಇವರಲ್ಲಿ ಮುಚ್ಚು ಮರೆ, ಮೋಸ, ವಂಚನೆ ಅಂತಂದರೆ ಇವರಿಗೆ ಆಗೋದಿಲ್ಲ. ಬೇರೆಯವರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಮನೋಭಾವ ಹೆಚ್ಚಾಗಿ ಈ ಜನ್ಮ ದಿನಾಂಕದವರಲ್ಲಿ ಇರ್ತತೆ. ಹಾಗೆ ಇನ್ನೊಬ್ಬರಿಗೆ ಸಲಾಂ ಹೊಡಿಬೇಕು ಅಂತಕ್ಕಂಥ ಮನಸ್ಸು ಸಹ ಇವ್ರಿಗೆ, ಅಂದರೆ ಅವ್ರ ಹತ್ರ ಏನು ಬೇಡೋದು, ಅವ್ರ ಹತ್ರ ಏನು ಕೇಳೋದು ಅಂತಕ್ಕಂಥ ಮನೋಭಾವ ವ್ಯಕ್ತಿತ್ವಕ್ಕೆ ಒಳಗಾಗ್ತಕ್ಕಂಥ ಜನ್ಮ ದಿನಾಂಕ ಇದು. ಬೇರೆಯವರಿಗೆ ಸ್ಪಂದಿಸ್ತಾರೆ ಹೊರತು ಬೇರೆಯವ್ರ ಹತ್ರ ಸಹಾಯ ಕೇಳುವ ಮನಸ್ಸು ಕಡಿಮೆ. ಈ ಜನ್ಮ ದಿನಾಂಕದವರ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇವರೇನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನಾದರೂ ತಪ್ಪು ಮಾಡಿದರೆ ಆ ತಪ್ಪನ್ನು ಬೇರೆ ಯಾರಾದರೂ ಬೆರಳು ಮಾಡಿ ತೋರಿಸಿದರೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವರಲ್ಲಿ ಎಂತಹ ಆತ್ಮವಿಶ್ವಾಸ ಇದೆ ಅಂತಂದರೆ, ಏನು ಗುರಿ ಬೇಕಾದರೂ ಮುಟ್ತೀನಿ ಅನ್ನೋ ಒಂದು ಮನೋಭಾವ ಇವರಲ್ಲಿ ಇರ್ತದೆ. Police department, intelligent department, IAS, IPS, electricians ಇನ್ನೂ ಮುಂತಾದ ಉದ್ಯೋಗಗಳಲ್ಲಿ ಇವರಿಗೆ ಆಸಕ್ತಿ ಇರ್ತತೆ. ಮೊಬೈಲ್ ಟೆಕ್ನಿಕಲ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಇನ್ನೂ ಕೆಲವೊಂದು ಅವಕಾಶಗಳು ಸಾಧ್ಯತೆ ಇವರಿಗೆ ಇರ್ತದೆ. ಈ ಜನ್ಮ ದಿನಾಂಕದವರ ಶುಭ ವರ್ಷಗಳು ಅಂತಂದರೆ 9, 18, 27, 36, 45, 54, 63ನೇ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಜೀವನ ಸಂಗಾತಿಯ ಸಂಖ್ಯೆಗಳಂತ ನೋಡಿದಾಗ 2, 11, 20, 29ರ ಜನ್ಮ ದಿನಾಂಕದವರು, 3, 12, 21, 30ರ ಜನ್ಮ ದಿನಾಂಕದವರು ಸಹ ಅನ್ಯೋನ್ಯವಾಗಿ ಇರ್ತಾರೆ. ಹಾಗೆ 1, 10, 19, 28ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಸಂಗಾತಿಯಾದರೆ ಏನೂ ತೊಂದರೆ ಇರೋದಿಲ್ಲ, ಹೊಂದಾಣಿಕೆ ಆಗುತ್ತೆ. ಅದೇ ರೀತಿ 9, 18, 27ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗ್ತಾರೆ. ಇಲ್ಲಿ ಈ ಜನ್ಮ ದಿನಾಂಕ ಕುಜನ ಆಧಿಪತ್ಯಕ್ಕೆ ಬರೋದ್ರಿಂದ ದಕ್ಷಿಣ ದಿಕ್ಕು ಶುಭಪ್ರದವಾಗಿ ಇರ್ತತೆ. ಇದನ್ನು ಬಿಟ್ಟರೆ ಪೂರ್ವ ದಿಕ್ಕು, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ದಿಕ್ಕುಗಳು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಕೆಂಪು ಬಣ್ಣ ಶುಭಪ್ರದ. ಅದರ ಜೊತೆಯಲ್ಲಿ ಹಳದಿ ಮತ್ತು ಬಿಳಿ ಬಣ್ಣದ ವಸ್ತ್ರಗಳು, ವಾಹನಗಳು ಶುಭಪ್ರದವಾಗಿ ಇರ್ತವೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ಆಗಿರ್ತಕ್ಕಂಥ ಬಣ್ಣಗಳು ಅಂದರೆ ಕಪ್ಪು ಮತ್ತು ನೀಲಿಯ ಬಣ್ಣ ಹಾಗೂ ಗ್ರೀನ್ ಕಲರ್ ಅಂತ ಏನು ಹೇಳ್ತೀವಿ, ಇದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶತ್ರು ದಿನಾಂಕಗಳು ಅಂತ ನೋಡೋದಾದರೆ 5, 14, 23ನೇ ಜನ್ಮ ದಿನಾಂಕದವರು ಶುಭ ಅಲ್ಲ. ಅದೇ ರೀತಿ 8, 17, 26ನೇ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅಷ್ಟೊಂದು ಅನ್ಯೋನ್ಯತೆ ಹೊಂದಾಣಿಕೆ ಆಗೋದಿಲ್ಲ. ಇನ್ನು ವಿಶೇಷವಾಗಿ ಇವರಲ್ಲಿ ಯಾವಾಗಲೂ ಧೈರ್ಯ, ಆತ್ಮವಿಶ್ವಾಸ ಜಾಸ್ತಿ ಇರೋದ್ರಿಂದ ತನ್ನ ಗುರಿಯ ಕಡೆ ಹೆಚ್ಚಿನ ಗಮನ ಹರಿಸಿ ಸಾಧಿಸೋಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ವಿಶೇಷ ಸಂಕಷ್ಟಗಳ ಸಮಯದಲ್ಲಿ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡೋದ್ರಿಂದ ಮಂಗಳವಾರಗಳಂದು ಅಥವಾ ಮಾರುತಿ ದೇವರಿಗೆ ಪೂಜೆಯನ್ನು ಕೊಡೋದ್ರಿಂದ ಸಂಕಷ್ಟ ಪರಿಹಾರವಾಗಿ ಶುಭ ಫಲಗಳು ಈ ಜನ್ಮ ದಿನಾಂಕದವರಿಗೆ ಸಿಗುತ್ತೆ. ಇನ್ನು ಈ ಜನ್ಮ ದಿನಾಂಕದವರು ವಿಶೇಷವಾಗಿ 9, 18, 27ರ ಜನ್ಮ ದಿನಾಂಕ ಮಂಗಳವಾರ ಅಥವಾ ಗುರುವಾರ ಅಥವಾ ಸೋಮವಾರ ಅಥವಾ ಭಾನುವಾರ ಬಂದರೆ ಆ ದಿನಾಂಕಗಳು ಶುಭಪ್ರದವಾಗಿ ಇರೋದ್ರಿಂದ ಈ ದಿನಗಳಲ್ಲಿ ಏನು ಇಷ್ಟವಾದ ಕಾರ್ಯ ಕೆಲಸ ಇರ್ತದೋ ಅದನ್ನು ಮಾಡ್ಕೊಂಬೋದು ಶುಭಪ್ರದ. ಇನ್ನು ಈ ಜನ್ಮ ದಿನಾಂಕದವರು ಎಂತಹ ಸಿಚುಯೇಷನ್ ಆದರೂ ಫೇಸ್ ಮಾಡ್ತಕ್ಕಂಥ ಮನೋಭಾವವುಳ್ಳವರು. ಮತ್ತು ಇವ್ರಿಗೆ ಈ ಜನ್ಮ ದಿನಾಂಕದ ಪ್ರಭಾವ ತುಂಬ ಬಲವಾಗಿದ್ದರೆ ಅಥವಾ ಇವರ ಜಾತಕದಲ್ಲಿ ಕುಜ ಉಚ್ಚನಾಗಿದ್ದರೆ, ಅಂದರೆ ಮಕರ ರಾಶಿಯಲ್ಲಿ ಕುಜ ಉಚ್ಚನಾಗ್ತಾನೆ ಅಥವಾ ಮೇಷ ವೃಶ್ಚಿಕ ರಾಶಿಯಲ್ಲಿ ಸ್ವಕ್ಷೇತ್ರ ಆಗೋದ್ರಿಂದ ಈ ರೀತಿ ಕುಜ ಇದ್ದರೆ ಇವರು 1000 ಜನ ಇದ್ದರೂ ಸಹ ಎದುರಿಸಿ ಎದುರು ನಿಂತು ಮಾತನಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರ್ತಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.